Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ ಫ್ರೆಂಡ್ಸ್. ಇವತ್ತು ಏನಂದ್ರೆ ಡ್ರೆಸ್ಸು ಮೀಶೋದಾಗ ಚಲೋನಾ ಮತ್ತು ಫ್ಲಿಪ್ಕಾರ್ಟಿಂದ ಚಲೋನಾ ಅಂತಂದು, ಯಾವುದು ಬೆಟ್ರ್ ಚೆನ್ನಾಗಿರುತ್ತೆ, ಯಾವ ಇದರಿಂದ ತರಿಸಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇವತ್ತಿನ ದಿನ ನಾನು ನಿಮ್ಗೆ ಕೂಡ ಶೇರ್ ಮಾಡಕತ್ತೀನಿ ಫ್ರೆಂಡ್ಸ್. ಹಂಗಾಗಿ ಫ್ರೆಂಡ್ಸ, ಮೀಶೋದಲ್ಲಿ ತುಂಬ ಚೆನ್ನಾಗಿರುತ್ತೆ ಡ್ರೆಸ್ಗಳು ಅಂತ ಹೇಳ್ತಾ ಇದ್ದಾರೆ. ತುಂಬ ಜನ ಏನು ವಿಡಿಯೋಗೋಸ್ಕರ ಮಾಡ್ತಾರೋ ಏನೋ ಒಂದು ಗುರ್ತಿಲ್ಲ, ವ್ಯೂವರ್ಸ್ಗೋಸ್ಕರ ಮೆಚ್ಚುಗೆ ತೊಗೋಬೇಕಂತ ಮಾಡ್ತಾರೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಹಂಗಾಗಿಬಿಟ್ಟು ನಾನು ಅಷ್ಟು ಏನಿಲ್ಲ, ಫ್ಲಿಪ್ಕಾರ್ಟಿಂದನೇ ತರಿಸಿರೋದು. ಇದೇ ಸಲ ಫ ಫಸ್ಟ್ ಟೈಮ್ ನಾನು ತರಿಸ್ತಾ ಇರೋದು. ಮೊದಲೆಲ್ಲ ತರಿಸ್ತಾ ಇದ್ದೆ, ಸರಿಗೆ ಬರಲಿಲ್ಲ. ಹಾಗಾಗಿ ನಾನು ಮೀಶೋ ಬಿಟ್ಟು ಫ್ಲಿಪ್ಕಾರ್ಟಿಂದನೇ ಆರ್ಡ್ರ್ ಮಾಡ್ತಾಯಿದ್ದೆ. ಇವಾಗ ಒಂದು ಡ್ರೆಸ್ ತರ್ಸೀನಿ ಫ್ರೆಂಡ್ಸ, ನೋಡೋಣ. ಚೆನ್ನಾಗಿತ್ತು, ಚಲೋ ಬರ್ತಾಯಿತ್ತು ಅಂದರೆ ನಿಮಗೂ ಕೂಡ ನಾನು ಶೇರ್ ಮಾಡ್ತೀನಿ. ಚಲೋ ಬಂದಿಲ್ಲ ಅಂತ ಹೇಳಿದರೆ, ಸರಿಯಾಗಿಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗಾಗಿ ಬಿಟ್ಟು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಯಾಕಂದರೆ ನಿಜವಾಗಿ ಚೆನ್ನಾಗಿದ್ದರೆ ಚೆನ್ನಾಗ್ಯದ ಅಂತ ಹೇಳ್ಬೇಕು, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ಬೇಕು ಫ್ರೆಂಡ್ಸ್. ಅದಕ್ಕೋಸ್ಕರ ನಿಮಗೂ ಓಪನ್ ಮಾಡಿ ತೋರಿಸ್ತೀನಿ ಡ್ರೆಸ್ ಯಾವ ಥರ ಇದೆ. ಚೆನ್ನಾಗಿದ್ದರೆ ಮತ್ತು ನಾನು ಕೆಲವೊಂದು ಐಟಮ್ಸು ಆರ್ಡ್ರ್ ಮಾಡ್ತೀನಿ. ಇವಾಗ ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮ್ಗೆ. ಶಾರ್ಟ್ ಟಾಪ್ ತರಿಸ್ಕೊಂಡೀನಿ, ಜೀನ್ಸ್ ಪ್ಯಾಂಟಲ್ಲಿ ಅಲ್ಲಿ ಬರುತ್ತೆ ಅಂದ್ಬಿಟ್ಟು ಈ ಥರ ನೋಡೋಣ ಹೇಗಿದೆ ಅಂತಂದ್ಬಿಟ್ಟು ತೋರಿಸ್ತೀನಿ ರೀ. ಯಾವ ಥರದ ಕ್ವಾಲಿಟಿಯ ಬಟ್ಟೆ ಅನ್ನೋದು ಕೂಡ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಕ್ವಾಲಿಟಿ ಮಾತ್ರ ಸೂಪರ್ ಆಗ್ಯದ ರೀ. ಇದು ಮಾತ್ರ ತೊಗೊಂಡ್ಬಿಟ್ಟು ನಾನು ಇವಾಗ ಟೂ ಇಯರ್ಸ್ ಆಯಿತು. ನೀರೊಳಗೆ ಹಾಕ್ಬಿಟ್ಟೀನಿ ರೀ, ತುಂಬ ಸಲ ಹಾಕಿದ್ದೇನೆ ರೀ. ಹಂಗಾಗಿ ತುಂಬಾ ತುಂಬ ಚೆನ್ನಾಗಿ ಒಳ್ಳೆ ಸೂಪರಾಗಿದೆ ಅಂತಲೇ ಹೇಳ್ಬೋದು. ಇದು ಫ್ಲಿಪ್ಕಾರ್ಟಿಂದ ತರಿಸಿರೋದು. ಹಾಗಾಗಿಬಿಟ್ಟು ನಿಮ್ಗೆ ಯಾವುದು ಫ್ಲಿಪ್ಕಾರ್ಟ್ ಇಷ್ಟನಾ, ಮೀಶೋ ಇಷ್ಟನಾ, ಯಾವ್ದು ಇಷ್ಟ ಅನ್ನೋದು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ. ನಿಮ್ಗೆ ಯಾವುದು ಇಷ್ಟ ಅನ್ನೋದು ನೀವು ಕೂಡ ನನ್ಗೆ ತಿಳಿಸ್ ತಿಳಿಸ್ರಿ. ನಾನು ಕಮೆಂಟ್ಸ್ ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಹಾಗೆ ಇವಾಗ ತೋರಿಸ್ತೀನಿ ಯಾವ ಡ್ರೆಸ್ ತಂದೀನಿ ಅನ್ನೋದು ಫ್ರೆಂಡ್ಸ. ಇದು ಒಂದು ನನ್ನ ಟಾಪ್, ಇದೇನದಲ್ಲ ಶಾರ್ಟ್, ಇದೇ ಥರ ನಾನು ಜೀನ್ಸಲ್ಲಿ ಅಲ್ಲಿ ಹಾಕಕ್ಕೆ ಬರ್ತದೆ ಅಂದ್ಬಿಟ್ಟು ಈ ಥರನೇ ಒಂದು ಟಾಪ್ ತರ್ಸೀನಿ. ಆದರೆ ಈ ಥರ ಅಲ್ಲ, ಒಂದು ತೋರಿಸ್ತೀನಿ ನಿಮ್ಗೆ ಯಾವ ಥರ ಅದ ಅನ್ನೋದು. ಇದು ನಾನು ಮೀಶೋದಲ್ಲಿ ತರಿಸಿರೋದು ನೋಡಿ ಫ್ರೆಂಡ್ಸ. ಇದು ಬಂದು ನಾನು ಫ್ಲಿಪ್ಕಾರ್ಟಿಂದ ತರಿಸಿರೋದು. ಇದು ಮೀಶೋ. ಯಾವುದು ಚೆನ್ನಾಗಿದೆ ಅನ್ನೋದು ಹೇಳ್ತೀನಿ ನಿಮ್ಗೆ. ಇದು ಫಸ್ಟ್ ಓ ಮೊದಲೆಲ್ಲ ತರಿಸ್ತಾ ಇದ್ದೆ ಫ್ರೆಂಡ್ಸು.
ಕ್ವಾಲಿಟಿ ಅಷ್ಟೇನು ಸರಿಯಾಗಿ ಕಳಿಸ್ತಾ ಇರಲಿಲ್ಲ. ಹಾಗಾಗಿಬಿಟ್ಟು ಅದು ಬಿಟ್ಬಿಟ್ಟೆ ನಾನು ಫ್ಲಿಪ್ಕಾ ಮೀಶೋದಿಂದ ತರಿಸೋದು. ಇವಾಗ ಫ್ಲಿಪ್ಕಾರ್ಟಿಂದನೇ ತರಿಸ್ತಾ ಇರೋದು. ಈಗ ತುಂಬ ಜನ ನನ್ಗೆ, ನಾನು ವಿಡಿಯೋಸ್ ನೋಡ್ತೀನಿ, ತುಂಬ ಜನ ಏನು ಮಾಡ್ತಾಯಿದ್ದಾರೆ, ಮೀಶೋದಲ್ಲಿ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ ಅಂತಂದು ತುಂಬ ಜನ ವಿಡಿಯೋಸ್ ಮಾಡಿ ಹಾಕ್ತಾಯಿದ್ದಾರೆ. ಅಂಥ ವಿಡಿಯೋಸ್ ತುಂಬ ಜನ ನೋಡಿಬಿಟ್ಟು ಭಾಳ ಇದು ಮಾಡಕತ್ತಾರೆ. ಅದಕ್ಕೋಸ್ಕರ ನಾನು ಸರಿನಾ ತಪ್ಪಾ ಅನ್ನೋದು ನಿಮಗೂ ಕೂಡ ಶೇರ್ ಮಾಡಿದ್ರೆ ಆಯ್ತು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿರಿ, ಇವಾಗ ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮ್ಗೆ ಚೆನ್ನಾಗದ ಇಲ್ಲ ಅಂತ ಅನ್ನೋದು. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾಯಿದ್ರಂದ್ರೆ ಪ್ಲೀಸ್ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡಿ. ನೋಡೋಣ ಬನ್ನಿ ಇವಾಗ.
ನನಗೇನು ತಿಳಿದಿದೆ ಅದು ಹೇಳ್ತಾ ಇದ್ದೀನಿ, ನಾನು ಬೇಕು ಅಂತ ಹೇಳ್ತಾ ಇಲ್ಲ ಫ್ರೆಂಡ್ಸ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವು ತರ್ಸ್ಕೋಬೋದು, ನನಗೆ ಇಷ್ಟ ಆಗಿ ಇಷ್ಟ ಇರಲಾರ್ದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ತೊಗೊಂಡ್ಬಿಟ್ಟು ಮೋಸ ಹೋಗಬಾರ್ದು ಜನರು, ಒಬ್ರೊಬ್ರಿಗೆ ತಿಳಿಯಂಗಿಲ್ಲ ಅಂಥವ್ರು ತೊಗೋತಾರಲ್ಲ, ಅದಕ್ಕೋಸ್ಕರ ನಾನು ಇವಾಗ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ, ಹಂಚ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
ಇದು ಚೆನ್ನಾಗಿತ್ತಂದ್ರೆ ನಾನು ಮತ್ತು ತುಂಬ ಏನೋ ಬೇರೆ ಬೇರೆ ಟಾಪ್ಗಳು ಅದು ತರಿಸ್ಬೇಕು ಅಂದ್ಕೊಂಡಿದ್ದೀನಿ. ಹಂಗಾಗ್ಬಿಟ್ಟು ಇವಾಗ ಕಡಿಮೆ ಬೆಲೆ, ಏನು ಜಾಸ್ತಿ ಏನೂ ಇಲ್ಲ ಫ್ರೆಂಡ್ಸ್. ಹಂಗಾಗ್ಬಿಟ್ಟು ಈಗ ಟೂ ಫಾರ್ಟಿ ಅದ ರೀ. ಅಷ್ಟೇ ಅದ ಫ್ರೆಂಡ್ಸ್, ಏನು ಅಷ್ಟು ಹೇಳ್ಕೊಂಗಿಲ್ಲ ನೋಡಿ. ಫುಲ್ ಕ್ವಾಲಿಟಿ, ಲೋ ಕ್ವಾಲಿಟಿ ಅದೇ ನೋಡಿ ಫ್ರೆಂಡ್ಸ್, ಚೆನ್ನಾಗಿಲ್ಲ ನೋಡಿದರೆ. ಕಾಟನ್ ಅದ ಅಂದ್ರೂ ಅಷ್ಟೇನು ಸರಿಗಿಲ್ಲ ಫ್ರೆಂಡ್ಸ್ ನೋಡಿ.
ಫ್ರೆಂಡ್ಸ್, ನಮ್ಮ ಮನೆಯವರು ಮೀಶೋಯಿಂದ ತರಿಸ್ಬೇಡ, ಫ್ಲಿಪ್ಕಾರ್ಟಿಂದನೇ ತರ್ಸು ಅಂತ ಹೇಳ್ತಾರೆ.
ಚೆನ್ನಾಗಿ
ಹಾಗಾಗಿ ಅವ್ರಿಗೆ ಹೇಳಿಲ್ಲ ನಾನು, ಇದೊಂದು ತರಿಸಿ ನೋಡಿದ್ರಾಯ್ತು ಅಂದ್ಕೊಂಡು ಇವಾಗ ತ ಆರ್ಡ್ರ್ ಮಾಡಿ ತರಿಸಿದ್ದೀನಿ ರೀ ಫ್ರೆಂಡ್ಸ್.
ಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ
ಹಾಗೆ ನಾನು ಕೂಡ ಇವಾಗ ವೇರ್ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಅದಂದು, ಅಷ್ಟೇನು ಹೇಳ್ಕೊಳ್ಳೋಂಗಿಲ್ಲ ಫ್ರೆಂಡ್ಸ್. ನೋಡಿ ಈ ಥರ ಇದೆ.
ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಹಂಗಾಗಿಬಿಟ್ಟು ಇದು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂದರೆ ಬೇಡ, ಅಷ್ಟು ಸೂಪರ್ ಇದೆ ನೋಡಿ. ಎಷ್ಟು ದಪ್ಪ ಇದೆ ನೋಡಿದರೆ ಗುರ್ತಾಗುತ್ತೆ ಬಟ್ಟೆ ತುಂಬಾ ಚೆನ್ನಾಗಿದೆ ನೋಡಿ. ಇದು ಒಂದು ಎಷ್ಟೋ ಸಲ ನೀರೊಳಗೆ ಇದೇ ಬೆಟ್ರ್ ಅಂತ ನನಗೆ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಇದ್ರಕ್ಕಿಂತ ಇದೇ ಬೆಟರ್, ಚೆನ್ನಾಗಿದೆ.